Hey guys, welcome back to the channel. So Christmas time ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರ್ಬೋದು, wwe ಅವರು ಕೂಡ wwe super ಸ್ಟಾರ್ಸ್ಗಳಿಗೆ ಲೀವ್ನ ಕೊಟ್ಟಿದ್ದಾರೆ. ನಮಗೆ ನಾಳೆ ನೋಡೋದಕ್ಕೆ ಸಿಗುವಂತಹ SmackDown ಹೋದ ವಾರನೇ ಟೇಪ್ ಆಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಮುಂದಿನ ವಾರದ ಮಂಡೇ ನೈಟ್ರು ಹಾಗೆ SmackDown ನಮಗೆ ನೋಡೋದಕ್ಕೇನೆ ಸಿಗೋದಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ WWE female super ಸ್ಟಾರ್ಸ್ಗಳು ಕ್ರಿಸ್ಮಸ್ಗೆ ಯಾವ ರೀತಿ ರೆಡಿ ಆಗಿದ್ದಾರೆ ಅಂತ. ಇದನ್ನೆಲ್ಲ ಲೀಕ್ ಮಾಡಬಾರ್ದು, ಬಟ್ ಇದೆಲ್ಲದೂ ಕೂಡ WWEಯ ಇನ್ಸೈಡ್ ಸ್ಟೋರಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಈ ರೀತಿ ಆ ಸ್ಟೋರಿನ ಹಂಚ್ಕೊಳ್ಳೋದಕ್ಕೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಕ್ಕಿ ಕ್ರಾಸ್ ಆಗಿರ್ಬೋದು, ರಿಯಾ ರಿಪ್ಲಿ ಆಗಿರ್ಬೋದು, ಇವರೆಲ್ಲರೂ ಕೂಡ ನಮಗೆ ಕ್ರಿಸ್ಮಸ್ನ ಎಂಜಾಯ್ ಮಾಡ್ತಾ ಇರೋದು ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಗ್ರೂಪಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಎಲ್ಲ ವಿಮೆನ್ಸ್ ಡಿವಿಷನ್ನು. I think ಬರೀ ಮಂಡೇ ನೈಟ್ ರೋದು ಅಂತ ಅನ್ಕೋತೀನಿ ಇದು ನನಗೆ ಪ್ರಕಾರ. ವಿಮೆನ್ಸ್ ಡಿವಿಷನ್ ಬಗ್ಗೆ ಮಾತಾಡ್ತಾ ಇದೀವಿ ಅಂದ್ರೆ ನಮ್ಮ ಟ್ರಿಶ್ ಸ್ಟ್ರಾಟಸ್ ಅವರ ಬಗ್ಗೆನೂ ಕೂಡ ಮಾತಾಡೋಣ. ಸೊ ಈ ವರ್ಷ ನಮಗೆ ಟ್ರಿಶ್ ಸ್ಟ್ರಾಟಸ್ ಅವರು wwe ಅಲ್ಲಿ ನೋಡೋದಕ್ಕೆ ಸಿಕ್ಕಿದ್ರು. ಅವ್ರದ್ದು ಒಂದು ಲಾಂಗ್ ರನ್ ನಮಗೆ wwe ಅಲ್ಲಿ ನೋಡೋದಕ್ಕೆ ಸಿಕ್ತು. ಅಂಡ್ ಅದಾದ್ಮೇಲೆ ಸಡನ್ ಆಗಿ ಅವರು ಮಾಯ ಆದ್ರು ಅಂತಾನೆ ಹೇಳ್ಬೋದು. ಬಟ್ ರೀಸೆಂಟ್ ಆಗಿ ನಮ್ಮ ಟ್ರಿಶ್ ಸ್ಟ್ರಾಟಸ್ ಅವರು ತಮ್ಮ wwe return ಬಗ್ಗೆ ಕಮೆಂಟ್ ನ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಎಸ್, ನೀವು ನನಗೆ ಈ ಬಾರಿಯ 2023ರ wwe run ಅಲ್ಲಿ ಎಷ್ಟು ಸಪೋರ್ಟ್ ಕೊಟ್ರಿ, ಅದು ನನಗೆ ತುಂಬಾನೇ ಇಷ್ಟ ಆಯಿತು. ನಿಮ್ಮನ್ನೆಲ್ಲರನ್ನೂ ಕೂಡ ಎಂಟರ್ಟೈನ್ ಮಾಡೋದಕ್ಕೆ ನಾನು 2024ರಲ್ಲಿ ಮತ್ತೊಮ್ಮೆ ಬರ್ತಾ ಇದ್ದೀನಿ ಅಂತ ನಮ್ಮ ಟ್ರಿಶ್ ಸ್ಟ್ರಾಟಸ್ ಅವರು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಮಗೆ 2024ರಲ್ಲೂ ಕೂಡ ಟ್ರಿಶ್ ಸ್ಟ್ರಾಟಸ್ ಅವರ ಒಂದು ಲಾಂಗ್ ರನ್ wwe ಅಲ್ಲಿ ನೋಡೋದಕ್ಕೆ ಸಿಗ್ಬೋದು. ಪ್ರಾಬಬ್ಲಿ I think ನಮ್ಮ ಟ್ರಿಶ್ ಸ್ಟ್ರಾಟಸ್ ಅವರ ರಿಟರ್ನ್ ನಮಗೆ ರಾಯಲ್ ರಂಬಲ್ ಅಲ್ಲಿ ನೋಡೋದಿಕ್ಕೆ ಸಿಗ್ಬೋದು. 2023 ಮುಗಿದ ಬಂತು. ಅಂಡ್ 2024ರಲ್ಲಿ wwe ಯಾವ ಯಾವ ಸೂಪರ್ ಸ್ಟಾರ್ಸ್ಗೆ ತುಂಬಾ ದೊಡ್ಡ ದೊಡ್ಡ ಪ್ಲಾನ್ಸ್ಗಳನ್ನ ಹಾಕೊಂಡಿದೆ ಅಂತ ಒಂದು ಲಿಸ್ಟ್ ಬಿಡುಗಡೆ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, Dragon Lee, Dominik Mysterio, Santos Escobar, Grayson Waller, Bronson Reed ಹಾಗೆ ಕೈರಿ ಸೇನ್. ಲಿಟ್ರಲಿ ಇವರೆಲ್ಲರೂ ಕೂಡ ಈಗಲೂ ಕೂಡ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅಂಡ್ 2024ರಲ್ಲಿ ಇವರ ತುಂಬಾ ದೊಡ್ಡ ಬುಕಿಂಗ್ ನಮಗೆ ನೋಡೋದಕ್ಕೆ ಸಿಗ್ಬಹುದು. ಡ್ರ್ಯಾಗನ್ ಲೀ ಅವರಂತೂ ನನಗೆ ತುಂಬಾ ಇಷ್ಟ ಆಗ್ತಾ ಇದ್ದಾರೆ. ಅವರ ಮ್ಯಾಚಸ್ಗಳೆಲ್ಲದೂ ಕೂಡ ಅದ್ಭುತವಾಗಿ ಬರ್ತಾ ಇದೆ. ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರಂತೂ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬಹುದು. ಸ್ಯಾಂಟಾಸ್ ಎಸ್ಕೋಬರ್ ಅವರ ಕ್ಯಾರೆಕ್ಟರ್ ಕೂಡ ಸ್ವಲ್ಪ ಚೇಂಜ್ ಆಗಿ ಚೂರು ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತಾ ಇದೆ. ನಮ್ಮ ಗ್ರೇಸನ್ ವಾಲರ್ ಅವರು ಕೂಡ ಆಸ್ಟನ್ ಥಿಯರಿ ಅವರ ಜೊತೆ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಬ್ರಾನ್ಸನ್ ರೀಡ್ ಅವ್ರನ್ನ wwe most monster ರೀತಿ ತೋರಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಕೈರಿ ಸೇನ್ ಅವರ ಕ್ಯಾರೆಕ್ಟರ್ ಅಲ್ಲೂ ಕೂಡ ತುಂಬಾ ಬದಲಾವಣೆಗಳನ್ನ ನಾವು ಮುಂದಿನ ವರ್ಷ ನೋಡೋದಕ್ಕೆ ಸಿಗುತ್ತೆ. ಸೊ 2024ರಲ್ಲಿ ಇಷ್ಟು ಸೂಪರ್ ಸ್ಟಾರ್ಸ್ಗಳ ಭವಿಷ್ಯ ಚೇಂಜ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಾಳೆಯ SmackDown ಬಗ್ಗೆ. ನಾಳೆ SmackDown ಅಲ್ಲಿ ಏನೇನಾಗುತ್ತೆ ಅಂತ ಈಗಾಗಲೇ ನಾನು ಸಂಪೂರ್ಣ ವಿಡಿಯೋದಲ್ಲಿ ತಿಳಿಸಿದೆ, ಬಟ್ ಮತ್ತೊಮ್ಮೆ ನಾನು ತಿಳಿಸ್ತಾ ಇದ್ದೀನಿ. ನಾಳೆ SmackDown ನಮಗೆ ಲೈವ್ SmackDown ಆಗಿರೋದ್ರಿಲ್ಲ, so pre taped episode SmackDown ಆಗಿರುತ್ತೆ ಅಂತಾನೆ ಹೇಳ್ಬೋದು. ನಾಳೆ ನಮಗೆ 8 ವಿಮೆನ್ ಟ್ಯಾಗ್ ಟೀಮ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ, Damage Control versus Bianca Belair ಅವರ ಟೀಮ್ ನಡುವೆ. ಅಂಡ್ ಇದೊಂಥರ ಕ್ರಿಸ್ಮಸ್ ಸ್ಪೆಷಲ್ ಮ್ಯಾಚು ಅಂತಾನೆ ಹೇಳ್ಬೋದು.
ನೋ ಡಿಸ್ಕ್ವಾಲಿಫಿಕೇಶನ್ ತರ ಮ್ಯಾಚು, ಟೇಬಲ್ಸ್ ಆಗಿರ್ಬೋದು, ಕ್ಯಾಂಡಲ್ ಸ್ಟಿಕ್ ಆಗಿರ್ಬೋದು, ಎಲ್ಲ ಅದರ ಯೂಸು ನಮಗೆ ಈ ಮ್ಯಾಚಲ್ಲಿ ನೋಡೋದಕ್ಕೆ ಸಿಗುತ್ತೆ. ಲಿಟ್ರಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಅಷ್ಟೇ ಬ್ರೂಟಲ್ ಆಗಿ ಕೂಡ ಈ ಮ್ಯಾಚ್ ಇರುತ್ತೆ, ನೋಡಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇದಾದ್ಮೇಲೆ ನಮಗೆ ಯುನೈಟೆಡ್ ಸ್ಟೇಟ್ ಚಾಂಪಿಯನ್ಶಿಪ್ ನ ನಂಬರ್ 1 ಕಂಟೆಂಡರ್ ಟೂರ್ನಮೆಂಟ್ ನ ಮ್ಯಾಚಸ್ ಗಳು ಕೂಡ ನೋಡೋದಕ್ಕೆ ಸಿಗುತ್ತೆ. ಕೆವಿನ್ ಓವೆನ್ಸ್ ವರ್ಸಸ್ ಕಾರ್ಮೆಲಾ ಅವರ ಮ್ಯಾಚ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಎಸ್ಕೋಬರ್ ಹಾಗೆ ಬಾಬಿ ಲ್ಯಾಶ್ಲಿ ಅವರ ಮ್ಯಾಚ್ ಕೂಡ WWE official ಆಗಿ ಅನೌನ್ಸ್ ಮಾಡಿದೆ. ಈ ಮ್ಯಾಚ್ ಅಲ್ಲಿ ಯಾರ್ಯಾರು ಗೆಲ್ತಾರೆ ಅಂತ ನಾನು ಆಗ್ಲೇ ಹೇಳಿದ್ದೀನಿ, ಬಟ್ ಈಗ ಹೇಳೋದಕ್ಕೆ ಹೋಗೋದಿಲ್ಲ. ನಾಳೆ ಈ ಮ್ಯಾಚ್ ನ ನೋಡಿ ನೀವೆಲ್ಲರೂ ಕೂಡ ಎಂಜಾಯ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಾದ್ಮೇಲೆ ನಮಗೆ ಡ್ರ್ಯಾಗನ್ ಲೀ ಹಾಗೆ ಬುಚ್ ಅವರ ನಡುವೆ ಕೂಡ ನಾರ್ತ್ ಅಮೆರಿಕನ್ ಚಾಂಪಿಯನ್ಶಿಪ್ ಗೆ ಒಂದು ಮ್ಯಾಚ್ ನ WWE official ಆಗಿ ಅನೌನ್ಸ್ ಮಾಡಿದೆ. ಈ ಮ್ಯಾಚ್ ಕೂಡ ಸಖತ್ತಾಗಿತ್ತು ಅಂತ ಕೇಳ್ಪಟ್ಟಿದ್ದೆ. ನೋಡೋಣ ಈ ಮ್ಯಾಚ್ ಅಲ್ಲೂ ಯಾರು ಗೆಲ್ತಾರೆ ಅಂತ ಹೇಳಿದೆ, ಬಟ್ ನಾಳೆ ಈ ಮ್ಯಾಚ್ ನ ನೋಡಿ ಎಂಜಾಯ್ ಮಾಡಿ. ಇದಾದ್ಮೇಲೆ ನಾಳೆ ನಮಗೆ ಟ್ರೈಬಲ್ ಚೀಫ್ Romanreigns ಅವರು ಕೂಡ SmackDown ಅಲ್ಲಿ ನೋಡೋದಿಕ್ಕೆ ಸಿಗ್ತಾರೆ. ಲಿಟ್ರಲಿ SmackDown ending ಅಲ್ಲಿ ನಮಗೊಂದು ಮೆಗಾ ಬ್ರಾಲ್ ನೋಡೋದಿಕ್ಕೆ ಸಿಗುತ್ತೆ ಅಂತಾನೆ ಹೇಳ್ಬೋದು. Randyorton, AJ Styles, Romanreigns ಹಾಗೆ ಎಲೆ ನೈಟ್ ಅವರ ನಡುವೆ. ಅದನ್ನಂತೂ ಯಾರು ಕೂಡ ಮಿಸ್ ಮಾಡ್ಕೊಳ್ಳೇಬೇಡಿ. ಅಂಡ್ ನಮ್ಮ ಎಜೆ ಸ್ಟೈಲ್ ಅವರು ಎಲೆ ನೈಟ್ ಅವರ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ, ಅದಕ್ಕೆ ಅವರ ರೀಸನ್ಸ್ ಗಳನ್ನ ತಿಳಿಸ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ನಾಳಿನ SmackDown ಅಲ್ಲೇನೆ ಒಂದು ಮೆಗಾ ಮ್ಯಾಚ್ ಕೂಡ WWE official ಆಗಿ SmackDown ನ್ಯೂ ಇಯರ್ ರೆವಲ್ಯೂಷನ್ ಎಪಿಸೋಡಿಗೆ ಕನ್ಫರ್ಮ್ ಮಾಡಿದೆ. ಅದು ಯಾವ ಮ್ಯಾಚು ಅನ್ನೋದನ್ನೆಲ್ಲನೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಬಟ್ ನಾಳೆ ನೀವು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇಷ್ಟು ಇವತ್ತಿನ ವಿಡಿಯೋ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡ್ಕೊಂಡ್ರು ಕೂಡ ನನ್ನ ಚಾನಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.